ಏನಿವತ್ತು ಬಿಬಿಎಂಪಿನಲ್ಲಿ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆರಡು ಜನ ಪೌರಕಾರ್ಮಿಕ ನೇಮಕಾತಿ ಮಾಡಿದಾರೋ, ಈ ನೇಮಕಾತಿಯ ಷರತ್ತಿನಲ್ಲಿ ನೇಮಕಾತಿ ಆಗ್ತಕ್ಕಂಥ ಯಾವುದೇ ಒಬ್ಬ ನೌಕರನಿಗೆ ಕನ್ನಡ ಮಾತನಾಡಲು ಬರಬೇಕು ಅಂತ ಹೇಳಿರ್ತಕ್ಕಂಥದ್ದು ಪ್ರಮುಖವಾದ ಷರತ್ತಾಗಿತ್ತು. ಆದರೆ ನೇಮಕ ಆಗಿರ್ತಕ್ಕಂಥವ್ರಿಗೆ ಕನ್ನಡ ಬರುತ್ತೋ ಇಲ್ವೋ ಅಂತ ಹೇಳೋದಕ್ಕೆ, ಅದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಸಂದರ್ಶನ ಆಗಲಿ, ಯಾವುದೇ ಪರೀಕ್ಷೆ ಆಗಲಿ ಯಾವುದನ್ನು ಕೂಡ ಮಾಡಿಲ್ಲ. ನೇರವಾಗಿ ಅಂತಿಮ ಪಟ್ಟಿಯನ್ನ ಬಿಬಿಎಂಪಿ ಆಯುಕ್ತರು ಪ್ರಕಟ ಮಾಡಿದ್ದಾರೆ. ಅಂದ್ರೆ ನೇಮಕಾತಿಗೆ ಇದ್ದಂತ ಪ್ರಮುಖ ಷರತ್ತು ಏನಾಗಿತ್ತು, ಕನ್ನಡ ಮಾತನಾಡಲಿಕ್ಕೆ ಬರಬೇಕು ಅಂತಕ್ಕಂಥದ್ದಾಗಿತ್ತು. ಅದನ್ನ ಇಲ್ಲಿ ಗಾಳಿಗೆ ತೂರಿದ್ದಾರೆ. ಮತ್ತೆ ಎರಡನೇದಾಗಿ ಏನ್ ಮಾಡ್ತಾರೆ ಅವರು, ನಾವು ಮುಂದೆ ಕಲಿಸ್ತೀವಿ ಅಂತ ಹೇಳ್ತಾರೆ. ಮುಂದೆ ಕಲಿಸೋದಾದ್ರೆ ನೇಮಕಾತಿಯ ಷರತ್ತಿನ ಬೆಲೆ ಏನಾಯಿತು, ಅದರ ಮೌಲ್ಯ ಏನಾಯಿತು? ಹಾಗಾಗಿ ನಾವು ಆಗ್ರಹ ಪಡಿಸ್ತಕ್ಕಂಥದ್ದು, ಕೂಡಲೇ ನೀವು ಏನು ಅಂತಿಮ ಪಟ್ಟಿಯನ್ನು ಮಾಡಿದ್ರಿ ಅದನ್ನು ರದ್ದು ಮಾಡಬೇಕು. ಬದಲಿಗೆ ಕನ್ನಡ ಪರೀಕ್ಷೆಯನ್ನ ಮತ್ತು ಅವರು ಕನ್ನಡ ಬರುತ್ತೋ ಇಲ್ವೋ ಅಂತ ಹೇಳಿ ಪರೀಕ್ಷೆ ಒಂದು ಖಚಿತಪಡಿಸ್ಕೊಳ್ಳೋಕ್ಕೆ ಬೇಕಿರ್ತಕ್ಕಂಥ ಏನು ಕ್ರಮಗಳಿದ್ದು ಅದನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ. ಮತ್ತೆ ಎರಡನೇದಾಗಿ ಬಿಬಿಎಂಪಿನಲ್ಲಿ ಈ ಒಂದು ನೇಮಕಾತಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿರ್ತಕ್ಕಂಥವ್ರಿಗೆ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಎರಡೂವರೆ ಸಾವಿರ ಹುದ್ದೆಗಳಿದ್ದಾವೆ. ಈ ಹುದ್ದೆಗಳಿಗೆ ಕನ್ನಡಿಗರು ಅರ್ಜಿ ಹಾಕೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಅರ್ಜಿ ಹಾಕೋಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದಾಗ ಕನ್ನಡ ಮಾಧ್ಯಮದ ಹುದ್ದೆಗಳನ್ನ ಯಾರು ತುಂಬಲಿಕ್ಕೆ ಸಾಧ್ಯ ಆಗ್ತದೆ? ಕನ್ನಡಿಗರಿಗೆ ಎಲ್ಲಿ ಸೇರ್ ಸಾಧ್ಯ ಆಗ್ತದೆ? ಹಂಗಾಗಿ ನಾವು ಕೇಳ್ತಕ್ಕಂಥದ್ದು, ಈ ಏನು ಕನ್ನಡ ಮಾಧ್ಯಮದಲ್ಲಿ ಇರ್ತಕ್ಕಂಥ ಹುದ್ದೆಗಳಿದಾವೆ, ಗ್ರಾಮೀಣ ಅಭ್ಯರ್ಥಿ ಹುದ್ದೆಗಳಿದಾವೆ, ಅವುಗಳಿಗೆ ಹೊರಗಿನಿಂದ ಅರ್ಜಿ ಹಾಕೋದಕ್ಕೆ ಅವಕಾಶ ಕೊಡಬೇಕು ಮತ್ತೆ ಆ ಹುದ್ದೆಗಳನ್ನ ಖಾಲಿ ಬಿಡಬಾರ್ದು ಅಂತಕ್ಕಂಥದ್ದು ಎರಡು ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡಿದ್ದೀವಿ. ಮತ್ತೆ ಈಗಾಗಲೇ ಬಿಬಿಎಂಪಿನಲ್ಲಿ ಇನ್ನೊಂದು ಅಕ್ರಮವನ್ನು ನೇಮಕಾತಿಯಲ್ಲಿ ಮಾಡಿದ್ದಾರೆ. ಏನು ಅಕ್ರಮ ಅಂತ ಹೇಳಿದ್ರೆ, ಪೌರಕಾರ್ಮಿಕರ ನೇಮಕಾತಿ ಅಂತ ಹೇಳಿ ಸುಮಾರು ಎಂಟುನೂರು ಜನ ಸೂಪರ್ವೈಸರ್ಗಳನ್ನ, ಅಂದ್ರೆ ಮೇಲುಸ್ತುವಾರಿ ಮಾಡ್ತಕ್ಕಂಥ ಎಂಟುನೂರು ಜನ ಸೂಪರ್ವೈಸರ್ಗಳನ್ನ ನೇಮಕಾತಿ ಮಾಡಲಿಕ್ಕೆ ಒಂದು ಆದೇಶವನ್ನು ಪ್ರಕಟ ಮಾಡಿದ್ದಾರೆ. ಈಗಾಗಲೇ ಇದ್ರ ಬಗ್ಗೆ ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗಿದೆ. ಸೊ ಹಾಗಾಗಿ ಈ ಮೂರು ವಿಷಯಗಳನ್ನ ಇಟ್ಕೊಂಡು ಇವತ್ತು ಕರ್ನಾಟಕ ಸೇವಕರ ಸಂಘಟನೆ ಮತ್ತು ಹಲವಾರು ಜನಪರ ಸಂಘಟನೆಗಳು ಒಟ್ಟುಗೂಡಿ ಇವತ್ತು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಿದ್ದೀವಿ. ಕೂಡಲೇ ನೀವು ಏನು ಅಂತಿಮ ಪಟ್ಟಿಯನ್ನು ಮಾಡಿದಿರೋ ಅದನ್ನು ನಿಲ್ಲಿಸಬೇಕು. ಈ ಎಲ್ಲ ಅಭ್ಯರ್ಥಿಗಳಿಗೆ ಯಾರಿಗೆ ಕನ್ನಡ ಬರ್ತಿರೋ ಅಂತ ಅಭ್ಯರ್ಥಿಗಳನ್ನ ಮಾತ್ರ ನೀವು ಆಯ್ಕೆ ಮಾಡಬೇಕು. ಮತ್ತೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿಗಳ ಹುದ್ದೆಗಳಿಗೆ ಕನ್ನಡಿಗರು ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಇವತ್ತು ಒಂದು ಈ ಗೋಷ್ಠಿಯನ್ನು ಮಾಡ್ತಿದ್ದೀವಿ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ನಾನು ಕನ್ನಡ ರಾಮಯ್ಯ ಅಂತ ಹೇಳ್ತಾರೆ. ಇಲ್ಲಿ ವಾಸ್ತವದಲ್ಲಿ ತೆಲುಗು ಮತ್ತು ತಮಿಳು ರಾಮಯ್ಯ ಆಗಿದ್ದಾರೆ. ಅಲ್ಲಿ ಬೆಳಗಾವಿನಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಯುತ್ತೆ, ಇಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಸರ್ಕಾರಿ ಹುದ್ದೆಗಳಲ್ಲೇ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಯುತ್ತೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಕನ್ನಡ ರಾಮಯ್ಯ ಅಲ್ಲ, ತಮಿಳು ತೆಲುಗು ರಾಮಯ್ಯ ಅಂತ ನಾವು ಹೇಳ್ಬೇಕಾಗ್ತದೆ. ಸೊ ಇಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಿದ್ವಿ. ಕೂಡಲೇ ಬಿಬಿಎಂಪಿ ಏನು ಕನ್ನಡ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದೆ, ಅದು ಘೋಷಣೆಗಳಲ್ಲಿ ಆಡಳಿತದಲ್ಲಿ ಕನ್ನಡವನ್ನು ತರ್ತೀವಿ ಅಂತ ಹೇಳ್ತಾರೆ, ವಾಸ್ತವದಲ್ಲಿ ಅದು ಕನ್ನಡ ವಿರೋಧಿ ನೀತಿಯನ್ನು ಅನುಸರಿಸ್ತದೆ. ಕನ್ನಡದ ಕುರಿತು ನಾವು ಏನೇ ಮಾಡಿದ್ರು ಕೂಡ ನಡೀತದೆ ಅಂತಕ್ಕಂಥ ಒಂದು ವಿಚಾರವನ್ನ ಇವತ್ತು ಬಿಬಿಎಂಪಿ ಆಯುಕ್ತರಾಗಿರ್ತಕ್ಕಂಥ ತುಷಾರ್ ಗಿರಿನಾಥ್ ಇರ್ಬೋದು, ವಿಶೇಷ ಆಯುಕ್ತರಾಗಿರ್ತಕ್ಕಂಥವ್ರು ಕೂಡ ಅವಿನಾಶ್ ರಾಜೇಂದ್ರ ಮೆನನ್, ಈ ಎಲ್ಲರೂ ಕೂಡ ಕನ್ನಡದ ವಿಚಾರದಲ್ಲಿ ಒಂದು ಉದಾಸೀನ ನಿರ್ಲಕ್ಷ್ಯದ ಧೋರಣೆಯನ್ನು ಇಟ್ಕೊಂಡಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಅವಕಾಶ ಕೊಡ್ಲಿಕ್ಕೆ ನಾವು ಸಿದ್ಧ ಇಲ್ಲ. ಎಲ್ಲ ಕನ್ನಡ ಪರ ಸಂಘಟನೆಗಳ ವಿಚಾರದಲ್ಲಿ ಬಿಬಿಎಂಪಿ ಮುಂದೆ ಕೂಡ ನಾವು ಯಾವುದೇ ಪ್ರಮಾಣದ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿಯಲ್ಲಿ ನೀವು ಸರ್ಕಾರಿ ನೇಮಕಾತಿಯಲ್ಲಿ ಕನ್ನಡವನ್ನು ಕಡೆಗಣಿಸ್ತೀರಿ, ಕನ್ನಡಿಗರ ಕಡೆಗಣಿಸ್ತೀರಿ ಅಂತ ಹೇಳಿದ್ರೆ ಆಡಳಿತದಲ್ಲಿ ನೀವು ಎಷ್ಟು ಮಟ್ಟಿಗೆ ಕನ್ನಡವನ್ನು ತರ್ತೀರಿ ಅಂತ ನಾವು ಕೇಳಬೇಕಾಗ್ತದೆ. ಹಾಗಾಗಿ ಒಕ್ಕೊರಲಿನ ಆಗ್ರಹವನ್ನು ಮಾಡಲಿಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಸ್ವತಃ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಪತ್ರ ಬರೆದಿದ್ದಾರೆ, ಇವರಿಗೆ ಬಿಬಿಎಂಪಿಗೆ ಪತ್ರ ಬರೆದು ಕೇಳಿದ್ದಾರೆ, ನೇಮಕಾತಿಯಲ್ಲಿ ನೀವು ಕನ್ನಡವನ್ನ ಮತ್ತು ಕನ್ನಡಿಗರನ್ನ ಕಡೆಗಣಿಸಬಾರದು ಅಂತ ಹೇಳಿ. ಅದಕ್ಕೂ ಕೂಡ ಯಾವುದೇ ತರದ ಒಂದು ಸೂಕ್ತವಾದ ಉತ್ತರವನ್ನ ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಕನ್ನಡಪರ ಸಂಘಟನೆಗಳು, ಕನ್ನಡಪರ ಮನಸ್ಸುಗಳು ಒಟ್ಟುಗೂಡಿ ಒಂದು ಘೋಷಣೆಯನ್ನು ಮಾಡ್ತಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದೀವಿ. ಇದು ಬದಲಾಗಲಿಲ್ಲ ಅಂತ ಹೇಳಿದ್ರೆ, ಇದನ್ನು ಸರಿಪಡಿಸ್ತಿಲ್ಲ ಅಂತ ಹೇಳಿದ್ರೆ ಬಿಬಿಎಂಪಿಯ ಮುಂದೆ ಯಾವುದೇ ಪ್ರಮಾಣದ ಹೋರಾಟ ಮಾಡಕ್ಕೆ ಸಿದ್ಧ ಇದ್ದೀವಿ. ಸೊ ಇನ್ನುಳಿದಂತೆ ಈಗಾಗಲೇ ಈ ತರದ ನೇಮಕಾತಿಗಳಲ್ಲಿ ಕನ್ನಡವನ್ನೇ ಯಾವ ರೀತಿ ಅನುಷ್ಠಾನ ತರಬೇಕು ಅಂತ ಹೇಳಿ ಈಗಾಗಲೇ ಒಂದು ತಾಂತ್ರಿಕ ವರದಿಯನ್ನು ಕೂಡ ಕೊಟ್ಟಿರ್ತಕ್ಕಂಥ ಜಾನ್ ಮಧು ಅವರು ಜೊತೆಗಿದ್ದಾರೆ. ಅವರು ಒಂದೆರಡು ವಿಚಾರಗಳನ್ನ ಮಾತಾಡ್ತಾರೆ.
ನಮಸ್ಕಾರಗಳು. ಕರುನಾಡು ಸೇವಕರು ನಿರಂತರವಾಗಿ ಈ ವಿಚಾರ ತಗೊಂಡು ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಆ ಪತ್ರಕರ್ತರೆಲ್ಲ ಇದಕ್ಕೆ ನಿಜವಾಗ್ಲೂ ಬೆಂಬಲ ಕೊಡಬೇಕು ಅನ್ನೋದು ಮೊದಲನೇ ಮನ ಇದು ಮನವಿ. ಆ, ಎರಡನೇದು ಎರಡು ಮುಖ್ಯವಾಗಿರೋ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಗಣ್ಣ ಅವರೆಲ್ಲ ಹೇಳಿದ್ದಾರೆ. ಎರಡು ತುಂಬಾ ಮುಖ್ಯವಾಗಿರುವಂತದ್ದು ಏನಂದ್ರೆ, ಈ ಕನ್ನಡ ವಿಧೇಯಕ ಅಂತ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸನಬದ್ಧವಾಗಿ ಆ ಏನೋ ಅಂಗೀಕಾರ ಆಗಿದೆ ಒಂದು ಕಾಯ್ದೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಆ ಕಾಯ್ದೆ ಪ್ರಕಾರ ಕರ್ನಾಟಕದೇ ಮಾಡಿರುವಂತ ಸಮಗ್ರ ಕನ್ನಡ ಅಭಿವೃದ್ಧಿ ವಿಧೇಯಕ ಅಂತ ಏನ್ ಮಾಡಿದ್ದಾರೆ, ಅದರಲ್ಲಿ ಇದನ್ನ ಹೇಳಿದ್ದಾರೆ, ಯಾವುದೇ ಕರ್ನಾಟಕದ ಒಂದು ಕೆಲಸಗಳು ಬಂದವಾಗ ಕನ್ನಡ ಕಡ್ಡಾಯವಾಗಿ ಕಲಿತು ಅಂತವ್ರಿಗೆ ಮಾತ್ರ ಕೊಡ್ಬೇಕು ಅನ್ನೋದನ್ನ ಕಾಯ್ದೆ ಮಾಡಿದ್ದಾರೆ. ಆದ್ರೆ ಕಾಯ್ದೆ ಅನುಷ್ಠಾನನ ಇನ್ನೊಂದ್ ಎರಡು ತಿಂಗಳಲ್ಲಿ ಮಾಡ್ತಿದ್ದಾರೆ. ಅದು ಕಾನೂನು ರಚನೆಗಳು ಆಗ್ತಾ ಇದೆ, ಗೆಜೆಟ್ ಆಗಿದೆ, ಆಲ್ರೆಡಿ ಗೆಜೆಟ್ ಆಗಿದೆ, ರಾಜ್ಯಪತ್ರ ಬಿಡುಗಡೆ ಆಗಿದೆ, ಅದು ಜಾರಿ ಕೂಡ ಇದೆ. ಆದ್ರೆ ಅದ್ರ ಕಾನೂನುಗಳು ಆಗಿಲ್ಲ. ಅದಾದ್ಮೇಲೆ ಇದು ಬಂದೇ ಬರುತ್ತೆ. ಅದ್ರ ಪ್ರಕಾರ ಕೂಡ, ಕಾನೂನು ಪ್ರಕಾರ ಕೂಡ ಇದನ್ನ ಕನ್ನಡ ಗೊತ್ತಿರೋರಿಗೆ ಕೊಡ್ಬೇಕಾಗಿರೋದು ಕಾನೂನು ಮುಖಾಂತರ. ಇದು ಅದು ಬೇರೆ ನಮ್ಮ ಮನವಿ ಅಷ್ಟೇ ಅಲ್ಲ, ಕಾನೂನು ಮುಖಾಂತರ ಸರ್ಕಾರನೇ ಹೊರಡಿರುವಂತ ಒಂದು ಈ ಕನ್ನಡ ಅಭಿವೃದ್ಧಿ ವಿಧೇಯಕ ಏನಿದೆ, ಸಮಗ್ರ ಕನ್ನಡ ಅಭಿವೃದ್ಧಿ ವಿಧೇಯಕ ನಿಮ್ಗೆ ಗೊತ್ತಿರ್ಬೋದು, ಕನ್ನಡ ಬಿಲ್ ಅಂತ ಏನ್ ಪಾಸ್ ಆಗಿದೆ, ಅದ್ರ ಮುಖಾಂತರ ಕೊಡ್ಲೇಬೇಕು, ಮೊದಲನೇ ಪಾಯಿಂಟ್. ಎರಡನೇದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಒಂದು ಈ ತರ ಒಂದು ಈ ತರ ಒಂದು ರೆಕ್ರೂಟ್ಮೆಂಟ್ಗೆಲ್ಲ ಒಂದು ಪರೀಕ್ಷೆನ ಆಲ್ರೆಡಿ ಸಿದ್ಧ ಮಾಡಿ ಇಟ್ಟಿದ್ದಾರೆ. ಇದು ಭಾರತದಲ್ಲೇ ಅತ್ಯಂತ ಸ್ವಚ್ಛವಾಗಿರುವಂತದ್ದು ಮತ್ತೆ ಟೆಕ್ನಾಲಜಿಯಿಂದ ಮತ್ತೆ ತುಂಬಾ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮಾಡುವಂತ ಒಂದು ಪರೀಕ್ಷೆ ಇದು. ಆ, ಇದನ್ನ ಆಲ್ರೆಡಿ ಕೊನೆ ಹಂತಕ್ಕೆ ಬಂದಿದೆ ಇದು. ಇಂಥ ಒಂದು ಏನು ರೆಕ್ರೂಟ್ಮೆಂಟ್ಗಳಿಗೆಲ್ಲ ಅದನ್ನ ಸರ್ಕಾರ ಬಳಸಬೇಕು ಅನ್ನೋದು ನಮ್ಮ ತುಂಬಾ ಒತ್ತಾಯ. ಅದು ಆಗ್ಲೇ ಸರ್ ಹೋಗಿದ್ದಾನೆ, ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಮೊನ್ನೆ ನಾನು ಕೊಟ್ಟಿದ್ದೀನಿ, ಮತ್ತೊಮ್ಮೆ ನಾವೆಲ್ಲ ಹೋಗಿದ್ದೇನೆ, ಕರುನಾಡ ಸೇವಕರು ತಂಡ ಪೂರ್ತಿ ಹೋಗಿದ್ದಾನೆ. ಅವರಿಗೆ ಈ ಒಂದು ಪರೀಕ್ಷೆ ಏನಿದೆ, ಸಮಗ್ರ ಕನ್ನಡ ಆ ಕೌಶಲ್ಯ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ ಅಂತ ಒಂದಿದೆ, ಕೆ ಎಲ್ ಟಿ ಎಸ್ ಅಂತ. ಇದು ಇದನ್ನ ಇದು ಇದ್ರ ಮೂಲಕ ಮಾಡಿದ್ರೆ ಯಾವುದೇ ಮೋಸ ಆಗೋದಿಲ್ಲ. ಈ ಇಷ್ಟು ವರ್ಷ ಅರವತ್ತು ವರ್ಷದಲ್ಲಿ ಏನೇನೋ ಒಂದು ಪ್ರಾಸೆಸ್ ಏನಿದೆ ಅದು ಫುಲ್ ಪ್ರೂಫ್ ಪ್ರಾಸೆಸ್ ಅಲ್ಲ, ಅದು ಯಾರು ಬೇಕಾದ್ರೂ ಮೋಸ ಮಾಡಬಹುದು. ಅದನ್ನ ನಾವು ನಂಬಕ್ಕೆ ಅರ್ಹ ಅರ್ಹತೆ ಇಲ್ಲದೆ ಇರುವಂತ ಪರೀಕ್ಷೆ ವಿಧಾನಗಳು ನಡೀತಾ ಇದೆ. ಇವಾಗ ಈ ನಾನೇ ಹೇಳ್ತಾ ಇದ್ದೀನಿ.